ಎಲ್ರಿಗೂ ನಮಸ್ಕಾರ, ಹಾಗೆಯೇ ಶುಭೋದಯ. ಸತತ ಎರಡು ಸೋಲಿನ ಬಳಿಕ ನಿನ್ನೆ ಆರ್ ಸಿ ಬಿ ವುಮೆನ್ಸ್ ತಂಡ ಭರ್ಜರಿಯಾಗಿ ಜಯ ಸಾಧಿಸಿದೆ. ಬಾಯ್ ಬ್ಯಾಟಿಂಗ್ ಬೌಲಿಂಗ್ ಎರಡರಲ್ಲೂ ಸಖತ್ ಪರ್ಫಾರ್ಮೆನ್ಸ್ ಕೊಟ್ಟ ಆರ್ ಸಿ ಬಿ ತಂಡವು ಮೂರನೇ ಜಯವನ್ನು ಈ ಸೀಸನ್ನಲ್ಲಿ ಗಳಿಸಿಕೊಂಡಿದೆ. ಮ್ಯಾಚ್ನಲ್ಲಿ ಏನೇನಾಯಿತು ಅಂತ ಶಾರ್ಟಾಗಿ ನೋಡ್ಕೊಂಡು ಬರೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ, ವಿಡಿಯೋನ ಪಟಪಟ ಅಂತ ಶುರು ಮಾಡೋಣ. ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ಆರ್ ಸಿ ಬಿ ವುಮೆನ್ಸ್ ತಂಡಕ್ಕೆ ಅತ್ಯುತ್ತಮ ಆರಂಭ ದೊರೆಯಿತು. ಮೇಘನ್ ಅವರನ್ನು ಓಪನರ್ಸ್ ಆಗಿ ಕಳಿಸಲಾಯಿತು ಈ ಮ್ಯಾಚಲ್ಲಿ. ಸ್ಮೃತಿ ಮಂಧಾನ ಅವರು ದಾಳಿ ಮಾಡಿದರು ಎಲ್ಲರ ಮೇಲೆ. ಸಖತ್ತಾಗಿ ಓಪನಿಂಗ್ ಪಾರ್ಟ್ನರ್ಶಿಪ್ ಬಂತು ಐವತ್ತೊಂದು ರನ್ಗಳಿಗೆ. ಅದಾದ ಬಳಿಕ ಮೇಘನ್ ಅವರು ಔಟ್ ಆದರು. ಅವರು ಔಟ್ ಆದ ಬಳಿಕ ಅಲಿಸ್ ಪೆರ್ರಿ ಜಾಯಿನ್ ಆದರು ಮ ಸ್ಮೃತಿ ಮಂಧಾನ ಅವರಿಗೆ. ಇಬ್ಬರು ಸಖತ್ ಪಾರ್ಟ್ನರ್ಶಿಪ್ ಕೈಗೊಂಡರು. ಭರ್ಜರಿ ಪಾರ್ಟ್ನರ್ಶಿಪ್ ಮೂಲಕ ಆರ್ ಸಿ ಬಿಯನ್ನು ನೂರ ಐವತ್ತರ ಗಡಿ ದಾಟಿಸಿದರು. ಅದಾದ ಬಳಿಕ ಸ್ಮೃತಿ ಮಂಧಾನ ಎಂಬತ್ತು ರನ್ ಗಳಿಸಿ ಔಟ್ ಆದರು. Well played, eighty runs. ಈ ಮ್ಯಾಚ್ ಕೂಡ ಹಂಡ್ರೆಡ್ ಗಳಿಸಲು ಆಗಲಿಲ್ಲ ಅವರು. ವೆಲ್ ಡಿಸರ್ವ್ಡ್ ಹಂಡ್ರೆಡ್ ಇತ್ತು ಅದು. ಅದಾದ ಬಳಿಕ ರಿಚಾ ಘೋಷ್ ಮತ್ತು ಎಲಿಸ್ ಪೆರ್ರಿ ಫಿನಿಶಿಂಗ್ ಟಚ್ ನೀಡಿದರು. ಎಲಿಸ್ ಪೆರ್ರಿ ಮತ್ತೊಂದು ಅರ್ಧ ಶತಕವನ್ನು ಗಳಿಸಿದರು. ಐವತ್ತ ಎಂಟು ರನ್ಗಳನ್ನು ಗಳಿಸಿ ಕೊನೆಯಲ್ಲಿ ಅವರು ಔಟ್ ಆದರು. ಇದೆಲ್ಲದರೊಂದಿಗೆ ಆರ್ ಸಿ ಬಿ ವುಮೆನ್ಸ್ ತಂಡ ನೂರ ತೊಂಬತ್ತೆಂಟು ರನ್ಗಳನ್ನು ಭರ್ಜರಿ ಮೊತ್ತವನ್ನು ಕಲೆ ಹಾಕಿತು ಇಪ್ಪತ್ತು ಓವರ್ನಲ್ಲಿ. ಅದನ್ನು ಬೆನ್ನತ್ತಿದ ಯು ಪಿ ವಾರಿಯರ್ಸ್ ತಂಡಕ್ಕೆ ಅತ್ಯುತ್ತಮ ಆರಂಭನೇ ಸಿಕ್ತು. ಆರಂಭಿಕರಾಗಿ ಕಿರಣ್ ನವಗಿರೆ ಮತ್ತು ಅಲಿಸಾ ಹೀಲಿ ಅತ್ಯುತ್ತಮ ಪಾರ್ಟ್ನರ್ಶಿಪ್ ನೀಡಿದರು. ನಂತರ ಸೋಫಿ ಡಿವೈನ್ ಬ್ರೇಕ್ ಥ್ರೂ ನೀಡಿದರು. ನಲವತ್ತ ಏಳು ರನ್ ಇದ್ದಾಗ ಕಿರಣ್ ನವಗಿರೆ ಔಟ್ ಆದರು. ನಂತರ ಬಂದ ಅಟ್ಟಪಟ್ಟು ಕೂಡ ಬೇಗ ಔಟ್ ಆದರು. ಹಾಗೆಯೇ ಸಖತ್ತಾಗಿ ಈ ಸೀಸನ್ನಲ್ಲಿ ಆಡ್ತಿದ್ದ ಗ್ರೇಸ್ ಹ್ಯಾರಿಸನ್ನು ಸೋಫಿ ಡಿವೈನ್ ಅವರೇ ವಿಕೆಟ್ ತೆಗೆದರು. ಶ್ವೇತಾ ಶರಾವತ್ ಕೂಡ ಬೇಗ ಔಟ್ ಆದರು. ಎಲ್ಲ ಹೋಪ್ಸ್ ಹೀಲಿ ಮೇಲೆ ಇತ್ತು ಯು ಪಿ ವಾರಿಯರ್ಸ್ ಬಗ್ಗೆ ಬಗ್ಗೆ ಹೇಳಬೇಕು ಅಂದರೆ. ಅವರು ಒಂದು ಕಡೆ ಸಖತ್ತಾಗಿ ಆಡಿ ಫಿಫ್ಟಿಯನ್ನು ಗಳಿಸಿದರು. ಐವತ್ತೈದು ರನ್ ಗಳಿಸಿ ಮಾಲಿನ್ಯೂಕ್ಸ್ ಅವರು ಅವರ ವಿಕೆಟನ್ನು ತೆಗೆದುಕೊಂಡ್ರು. ಇಲ್ಲಿ ಆಲ್ಮೋಸ್ಟ್ ಮ್ಯಾಚ್ ನಮ್ಮ ಕಡೆನೇ ಬಂದ ಲೆಕ್ಕನೇ ಆಯಿತು ಹೀಲಿ ಔಟ್ ಆದಮೇಲೆ. ನಂತರ ಪೂನಮ್ ಕೆಮ್ನಾರ್ ಮತ್ತು ದೀಪ್ತಿ ಶರ್ಮಾ ಕೊಂಚ ಹೋರಾಟ ನೀಡಿದರೂ ಸಹ ಜಯ ಸಾಧಿಸಲು ಸಾಧ್ಯವಾಗಲಿಲ್ಲ. ಕೊನೆಯಲ್ಲಿ ಇದರೊಂದಿಗೆ ಆರ್ ಸಿ ಬಿ ವುಮೆನ್ಸ್ ತಂಡ ಇಪ್ಪತ್ತ್ಮೂರು ರನ್ಗಳ ಭರ್ಜರಿ ಜಯವನ್ನು ಸಾಧಿಸಿತು. ಆರ್ ಸಿ ಬಿ ಪರ ಸೋಫಿ ಡಿವೈನ್, ಮೊಲಿನ್ಯೂಕ್ಸ್, ವಾರೆಹಮ್ ಮತ್ತು ಆಶಾ ಶೋಭನಾ ತಲಾ ಎರಡು ವಿಕೆಟ್ ಪಡೆದು ಮಿಂಚಿದರು. ಇದರೊಂದಿಗೆ ಕಂಫರ್ಟೇಬಲ್ ಆಗಿ ಜಯವನ್ನು ಸಾಧಿಸಿ ಪಾಯಿಂಟ್ಸ್ ಟೇಬಲ್ನಲ್ಲಿ ಮೂರನೇ ಸ್ಥಾನಕ್ಕೆ ಮೂವ್ ಆಗಿದ್ದೇವೆ. ಇನ್ನು ಬರುವ ಪಂದ್ಯಗಳು ಸಖತ್ ಇಂಪಾರ್ಟೆಂಟ್ ಆಗಲಿವೆ.